ಹಾಯ್ ಹಲೋ ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ. Welcome back to Kannada cric hangama. ಇವತ್ತು ಐದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ್ರಿ. ಅದಕ್ಕಿಂತ ಮೊದಲ ಇನ್ನು ಯಾರ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಬಟನ್ ಕ್ಲಿಕ್ ಮಾಡಿರಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ರಿ ಅಂತ ಹೇಳಿ ಇವತ್ತಿನ ಒಂದು ಐದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ್ರಿ ಬರ್ರಿ. ಫಸ್ಟ್ ಅಪ್ಡೇಟ ಇಲ್ಲೇ ಐತೆ ನೋಡ್ರಿ. ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ನಾಲ್ಕನೇ ಟೆಸ್ಟ್ ಇಪ್ಪತ್ತ್ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗೋದೈತಿ. ಈ ಒಂದು ಮ್ಯಾಚ್ ಏನಾರ ಭಾರತ ಗೆದ್ದಿತ್ತಪ್ಪ ಅಂದ್ರೆ ಸರಣಿ ಸಮಬಲ ಆಗ್ತೈತಿ. ಒಂದು ವೇಳೆ ಸೋತ್ರಪ್ಪ ಅಂದ್ರೆ ಸಿರೀಸನ್ನು ಸೋತಂಗೆ ಆಗ್ತೈತಿ. ಈ ಒಂದು ಮ್ಯಾಚ್ ಗೆಲ್ಲೋ ಒಂದು ಒತ್ತಡದೊಳಗೆ ಭಾರತ ಈ ಇಬ್ಬರು ಜನ ಪ್ಲೇಯರ್ಸ್ನ ಚೇಂಜ್ ಮಾಡಕನ ಬೇಕು. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ಈ ಒಂದು ಇಬ್ಬರು ಜನ ಪ್ಲೇಯರ್ಸ್ನ ಚೇಂಜ್ ಮಾಡಿದ್ರಂದ್ರೆ ಭಾರತ ಖಂಡಿತ ಗೆಲ್ತೈತೆ ಅಂತಲೇ ಹೇಳ್ಬೋದು ರೀ. ಆ ಇಬ್ಬರು ಜನ ಪ್ಲೇಯರ್ಸ್ ಯಾರಪ್ಪ ಅಂದ್ರೆ ಒಬ್ಬರು ಕರುಣ್ ನಾಯರ್. ಕರುಣ್ ನಾಯರ್ ಅವ್ರ ಜಾಗದೊಳಗೆ ಸಾಯಿ ಸುದರ್ಶನ್ ಅವರು ಆಡ್ಬೋದು. ಅದು ಆದಮೇಲೆ ನಿತೀಶ್ ಕುಮಾರ್ ರೆಡ್ಡಿ, ನಿ ಆಲ್ರೌಂಡರ್ ನಿತೀಶ್ ಕುಮಾರ್ ರೆಡ್ಡಿ ಅವ್ರನ್ನ ಬಿಟ್ಟು ಅವ್ರ ಜಾಗದಲ್ಲಿ ಚೈನಾಮನ್ ಸ್ಪಿನ್ನರ್ ಕುಲ್ದೀಪ್ ಯಾದವ್ ಅವ್ರನ್ನ ಆಡಿಸ್ಬೋದು ಅಂತಲೇ ಹೇಳ್ಬೋದು ನೋಡ್ರಿ. ಈ ಥರ ಇಬ್ಬರು ಜನ ಚೇಂಜಸ್ ಮಾಡಿದ್ರಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾಲ್ಕನೇ ಟೆಸ್ಟ್ ಭಾರತ ಗೆದ್ದೇ ಗೆಲ್ತೈತಿ. ಐತೆ ನೋಡ್ರಿ ಸೆಕೆಂಡ್ ಅಪ್ಡೇಟ್. ಎರಡು ಸಾವಿರದ ಇಪ್ಪತ್ತಾರರ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೇವಲ ಏಳು ತಿಂಗಳು ಅಷ್ಟೇ ಐತಿ. ಈ ಒಂದು ಏಳು ತಿಂಗಳ ಅಂತರದೊಳಗೆ ವೆಸ್ಟ್ ಇಂಡೀಸ್ನ ಇಬ್ಬರು ಜನ ದಿಗ್ಗಜ ಬ್ಯಾಟ್ಸ್ಮನ್ಗಳು ರಿಟೈರ್ಮೆಂಟ್ ತೊಗೊಂಡ್ರು. ಅವರು ಯಾಕೆ ಒಂದು ರಿಟೈರ್ಮೆಂಟ್ ತೊಗೊಂಡ್ರು ಅಂತೇಳಿ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಸಡನ್ನಾಗಿ ಡಿಸಿಷನ್ ತೊಗೊಂಡು ಪೂರ್ತಿ ಇಂಟರ್ನ್ಯಾಷನಲ್ ಕ್ರಿಕೆಟಿಂದನೇ ದೂರ ಉಳಿದ್ರು ಅವರು. ಇವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ವರೆಗಾದ್ರೂ ಇರಬೇಕಿತ್ತಂತ ತುಂಬ ಜನ ಫ್ಯಾನ್ಸು ಕಾಯಕತ್ತಿರು. ಆದ್ರೆ ಇವರು ರಿಟೈರ್ಮೆಂಟ್ ಕೇಳಿ ಎಲ್ಲರಿಗೂ ಕೂಡ ಶಾಕ್ ಆಗೈತೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ವೆಸ್ಟ್ ಇಂಡೀಸ್ ತಂಡದೊಳಗೆ ಈಗ ಎಕ್ಸ್ಪೀರಿಯನ್ಸ್ ಬ್ಯಾಟ್ಸ್ಮನ್ ಇಲ್ಲ, ಆಲ್ರೌಂಡರ್ಗಳಿಲ್ಲ ಅಂತಲೇ ಹೇಳ್ಬೋದು. ಪೂರನ್ ಆಗಿರ್ಬೋದು, ಆಂಡ್ರೆ ರಸೆಲ್ ಆಗಿರ್ಬೋದು, ಈ ಇಬ್ಬರು ಕೂಡ ಅದ್ಭುತವಾದಂಥ ಆಟಗಾರರಾಗಿದ್ದರು. ವೆಸ್ಟ್ ಇಂಡೀಸ್ಗೆ ಒಂದು ಬೆನ್ನೆಲುಬಾಗಿದ್ರೆ ಅಂತ ಆಗಿದ್ರು ಅಂತಲೇ ಹೇಳ್ಬೋದು ನೋಡ್ರಿ. ಯಾಕಂದರೆ ಇವರು ಸಡನ್ ರಿಟೈರ್ಮೆಂಟಿಂದಾಗಿ ವೆಸ್ಟ್ ಇಂಡೀಸ್ ಕ್ರಿಕೆಟ್ ಬೋರ್ಡ್ಗೂ ಕೂಡ ಒಂದು ಶಾಕ್ ಆಗೈತೆ ಅಂತಲೇ ಹೇಳ್ಬೋದು ನೋಡ್ರಿ. ನೋಡ್ರಿ third update, mister three sixty degree ಖ್ಯಾತಿಯ ಎ ಬಿ ಡಿವಿಲ್ ಡೆವಿಲಿಯರ್ಸ್ ಅವರು ಮತ್ತೆ ಕಣಕ್ಕಿಳಿತಾರು, ಮತ್ತೆ ಕ್ರಿಕೆಟ್ ಆಡೋರದರು. ಯಾವಾಗ ಎಲ್ಲಿ ಅಂಥೇಳಿ ಹೇಳ್ತೀನಿ ನೋಡ್ರಿ, ಇಲ್ಲಿ ಕೇಳಿಸ್ಕೊರಿ. ವರ್ಲ್ಡ್ ಚಾಂಪಿಯನ್ಶಿಪ್ ಆಫ್ ಲೆಜೆಂಡ್ಸ್ ಒಳಗೆ ಎ ಬಿ ಡಿ ಅವರು ಸೌತ್ ಆಫ್ರಿಕಾ ತಂಡದ ಪರವಾಗಿ ಕ್ಯಾಪ್ಟನ್ ಆಗಿ ಮತ್ತೆ ಕಣಕ್ಕಿಳಿಯೋರದರು. ಬ್ಯಾಟಿಂಗ್ ವಿತ್ ಫೀಲ್ಡಿಂಗ್ ಮೂಲಕ ಮತ್ತೆಲ್ಲರ ಗಮನ ಸೆಳೀತಾರಂತ ಹೇಳ್ಬೋದು ನೋಡ್ರಿ. ಈ ಒಂದು ದಿಗ್ಗಜ ಬ್ಯಾಟ್ಸ್ಮನ್ ಅವರು ಆಡೋದನ್ನ ನೋಡೋಕೆ ತುಂಬ ಜನ ಫ್ಯಾನ್ಸ್ ಕಾಯಕತ್ತಾರು. ನಾವು ಕೂಡ ಅವರ ಒಂದು ಬ್ಯಾಟಿಂಗ್ ನೋಡ್ಬೇಕಂತೇಳಿ ಭಾಳ ದಿನದಿಂದ ಕಾಯಕತ್ತೇವು. ನಿಮಗೇನಾರ ಎ ಬಿ ಡಿ ಬ್ಯಾಟಿಂಗ್ ನೋಡ್ಬೇಕಂತ ಇಷ್ಟ ಆಗಿತ್ತಪ್ಪ ಅಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ರಿ ಅಂತ ಹೇಳ್ತೀನಿ ನೋಡ್ರಿ. ನೋಡ್ರಿ ಫೋರ್ತ್ ಅಪ್ಡೇಟ್, ದಿವಾಳಿಯತ್ತ ಪಾಕ ಕ್ರಿಕೆಟ್. ಯಾಕೆ ಹಿಂಗೆ ಹೇಳಾಕತ್ತೀನಪ್ಪ ಅಂದ್ರೆ ಪಾಕಿಸ್ತಾನ ಮತ್ತು ವೆಸ್ಟ್ ಇಂಡೀಸ್ ಒಂದು ಸೀರೀಸ್ ಇತ್ತು. ಆಗಸ್ಟ್ ಒಂದನೇ ತಾರೀಕಿಂದ ಟಿ ಟ್ವೆಂಟಿ ಮತ್ತು ಓ ಡಿ I ಆಡೋದಿತ್ತು. ಆ ಒಂದು ಸೀರೀಸ್ ಈಗ ನಮಗೆ ಪಾಕಿಸ್ತಾನದವ್ರು ಏನು ಹೇಳತ್ತಾರಪ್ಪ ಅಂದ್ರೆ ನಮಗೆ ಓ ಡಿ I ಆಡೋಕ್ಕಾಗಂಗಿಲ್ಲ, ಟಿ ಟ್ವೆಂಟಿ ಅಷ್ಟೇ ಆಡ್ತೀವು ಅಂತ ಈ ಥರ ಒಂದು ರೀಸನ್ ಹೇಳಕತ್ತಾರು. ಆದ್ರೆ ಒಂದು ವೇಳೆ ಏನಾದರೂ ವೆಸ್ಟ್ ಇಂಡೀಸ್ ಕ್ರಿಕೆಟ್ ಮಂಡಳಿದವರು ಇಲ್ಲ, ನೀವು ಓ ಡಿ I ಆಡಕ್ಕೆ ಬೇಕು ಅಂದ್ ಅಂದ್ರಿ ಅಂದ್ರೆ ಪೂರ್ತಿ ಟೂರ್ನಮೆಂಟ ರದ್ದು ಮಾಡ್ತೇವೆ ಅಂತ ಹೇಳಿ ಪಾಕಿಸ್ತಾನದವ್ರು ಹೇಳಕತ್ತಾರೆ. ಯಾಕಂದ್ರೆ ಅವ್ರಿಗೆ ಓ ಡಿ I ನಡೆಸುವಷ್ಟು ಒಂದು ಕೆಪಾಸಿಟಿ ಇಲ್ಲ ಅಂತ ಆ ಒಂದು ರೀಸನ್ನಿಂದಾಗಿ ಅವರು ಒಂದು ಟಿ ಟ್ವೆಂಟಿ ಮಾತ್ರ ಆಡ್ತೇವೆ ಅಂತೇಳಿ ಈ ರೀಸನ್ನಿಂದಾಗಿ ಅವರು ಕ್ಯಾನ್ಸಲ್ ಮಾಡಕ್ಕೆ ನಿಂತಾರೆ ಅಂತಲೇ ಹೇಳ್ಬೋದು ನೋಡ್ರಿ. ನೋಡ್ರಿ, ಐದನೇ ಅಪ್ಡೇಟ್ ಇಶಾನ್ ಕಿಶನ್ ಅವ್ರದ್ದು I P L trade ಬಗ್ಗೆ ಒಂದು ಇನ್ಫಾರ್ಮೇಷನ್ ನಾನು ನಿಮ್ಮ ಮುಂದೆ ಹೇಳಕತ್ತಾನ ನೋಡ್ರಿ. ಇಷ್ಟು ದಿನ ಇಶಾನ್ ಕಿಶನ್ ಅವರು ಸನ್ ರೈಸರ್ಸ್ ಹೈದರಾಬಾದ್ ತಂಡದೊಳಗಿದ್ರು. ಆದ್ರೆ ಈಗ ಅವರು ಒಂದು ಕೆ ಕೆ ಆರ್ ತಂಡದ ಕ್ಯಾಪ್ಟನ್ ಆಗುವಂಥ ಎಲ್ಲ ಸಾಧ್ಯತೆ ಕಾಣಕತ್ತೈತ್ರಿ. ಕೆ ಕೆ ಆರ್ದವರು ಟ್ರೇಡ್ ಮೂಲಕ ಒಂದು ಸ ಇಶಾನ್ ಕಿಶನ್ ಅವ್ರನ್ನ ಖರೀದಿ ಮಾಡಕ್ಕೆ ನಿಂತಾರು, ಕ್ಯಾಶ್ ಡೀಲ್ ಮೂಲಕ ಖರೀದಿ ಮಾಡಕತ್ತಾರು. ಈ ಒಂದು ಡೀಲ್ ಕನ್ಫರ್ಮ್ ಏನಾದರೂ ಆಯ್ತಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಎರಡು ಸಾವಿರದ ಇಪ್ಪತ್ತಾರರ ಒಂದು I P L ಏನೈತಲ್ಲ, ಆವಾಗ ಇಶಾನ್ ಕಿಶನ್ ಅವರು ಕೆ ಕೆ ಆರ್ ತಂಡದ ಕ್ಯಾಪ್ಟನ್ ಆಗ್ತಾರಂತಲೇ ಹೇಳ್ಬೋದು ನೋಡ್ರಿ.